ದುಷ್ಟ ಕಾಲಗಳು ಕಳೆದು ಹೋಗುತ್ತವೆ. ಒಬ್ಬ ರಾಜನು ಒಂದು ನಗರದಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಒಬ್ಬ ವಿದ್ವಾಂಸ ಸಂತನು ರಾಜನ ನಗರವನ್ನು ತಲುಪಿದನು. ರಾಜನು ಸಂತನ ಬಳಿಗೆ ಹೋಗಿ ಅವನನ್ನು ತನ್ನ ಅರಮನೆಗೆ ಬರಲು ಆಹ್ವಾನಿಸಿದನು. ರಾಜನು ಸಂತನಿಗೆ ಬಹಳಷ್ಟು ಸೇವೆ ಸಲ್ಲಿಸಿದನು. ಸಂತನು ರಾಜನ ಸೇವೆಯಿಂದ ಸಂತೋಷಪಟ್ಟನು ಮತ್ತು ಹೊರಡುವಾಗ ಅವನು ರಾಜನಿಗೆ ಒಂದು ತಾಯಿತವನ್ನು ಕೊಟ್ಟು ರಾಜನಿಗೆ ಹೇಳಿದನು. ಜೀವನದಲ್ಲಿ ಸಮಸ್ಯೆಗಳು ಕೊನೆಗೊಳ್ಳುತ್ತಿಲ್ಲ ಮತ್ತು ಎಲ್ಲವೂ ಮುಗಿದಿದೆ ಎಂದು ನೀನು ಭಾವಿಸಿದರೆ, ಈ ತಾಯಿತದಲ್ಲಿ ಕಾಗದದ ಮೇಲೆ ಬರೆಯಲಾದ ಮಂತ್ರವಿದೆ, ಅದನ್ನು ಓದಿ. ಆದರೆ ಅದಕ್ಕೂ ಮೊದಲು ಈ ತಾಯಿತವನ್ನು ತೆರೆಯಬೇಡಿ. ರಾಜನು ಸಂತನು ನೀಡಿದ ತಾಯಿತವನ್ನು ತನ್ನ ಕುತ್ತಿಗೆಗೆ ಧರಿಸಿದನು. ಕೆಲವು ದಿನಗಳ ನಂತರ ರಾಜನ ನಗರದ ಮೇಲೆ ಶತ್ರುಗಳ ದಾಳಿ ಮಾಡಿದರು. ರಾಜನು ಓಡಿಹೋಗಿ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಕಾಡಿನಲ್ಲಿ ಅಡಗಿಕೊಂಡನು. ಗುಹೆಯಲ್ಲಿ ಶತ್ರು ಸೈನಿಕರ ಹೆಜ್ಜೆಗಳ ಶಬ್ದವನ್ನು ಅವನು ಕೇಳಿದನು. ಆಗ ರಾಜನು ತಾನು ಸಿಕ್ಕಿಬಿದ್ದಿದ್ದೇನೆ ಮತ್ತು ಎಲ್ಲವೂ ಮುಗಿದಿದೆ ಎಂದು ಭಾವಿಸಿದನು. ಈ ಸೈನಿಕರು ನನ್ನನ್ನು ಸೆರೆಯಾಗಿ ಮಾಡುತ್ತಾರೆ, ಸೆರೆಯಾಳಾಗಿ ಮಾಡುತ್ತಾರೆ. ಆಗ ರಾಜನಿಗೆ ಸಂತನ ತಾಯಿತ ನೆನಪಾಯಿತು. ರಾಜನು ತಕ್ಷಣ ತಾಯಿತವನ್ನು ತೆರೆದು ಒಂದು ಕಾಗದವನ್ನು ಹೊರತೆಗೆದನು. ಅದರ ಮೇಲೆ ಬರೆಯಲಾಗಿತ್ತು, ಈ ಸಮಯವು ಕಳೆದು ಹೋಗುತ್ತದೆ. ಇದನ್ನು ಓದಿದ ನಂತರ ರಾಜನಿಗೆ ಸ್ವಲ್ಪ ಸಮಾಧಾನವಾಯಿತು. ನಂತರ ಸೈನಿಕರ ಹೆಜ್ಜೆಗಳ ಸದ್ದು ನಿಂತು ಹೋಯಿತು. ರಾಜನು ಗುಹೆಯಿಂದ ಹೊರಗೆ ಇಣುಕಿ ನೋಡಿದಾಗ ಸೈನಿಕರು ಅಲ್ಲಿಂದ ದೂರ ಹೋಗಿರುವುದನ್ನು ನೋಡಿದನು. ನಂತರ ರಾಜನು ತನ್ನ ರಾಜ್ಯವನ್ನು ತಲುಪಿದನು ಮತ್ತು ಅವನ ಜೀವವು ಉಳಿಯಿತು. ದುಃಖ, ಒಳ್ಳೆಯ ದಿನಗಳು ಅಥವಾ ಕೆಟ್ಟ ದಿನಗಳು ಶಾಶ್ವತವಾಗಿ ಉಳಿಯುವುದಿಲ್ಲ. ಸಮಯ ಬದಲಾಗುತ್ತದೆ ಎಂಬುದನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಕೆಟ್ಟ ಸಮಯವಿದ್ದರೆ ಈ ಸಮಯವೂ ಕಳೆದು ಹೋಗುತ್ತದೆ ಎಂದು ನಾವು ಭಾವಿಸಬೇಕು. ಕೆಟ್ಟ ಸಮಯ ಹಾದು ಹೋಗುತ್ತದೆ. ನಮ್ಮ ಸುಖ ಮತ್ತು ದುಃಖಗಳು ನಮ್ಮ ಮನಸ್ಸಿನ ಮೇಲೆ ಅವಲಂಬಿತವಾಗಿರುತ್ತದೆ.